ಗದಗ ಲಕ್ಕುಂಡಿ ಚಿನ್ನದ ನಿಧಿ ಪ್ರಕರಣ ಬಳಿಕ ಉತ್ಖನನ ಆರಂಭ. ಗದಗ ಜಿಲ್ಲೆಯ ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ಚಿನ್ನದ ನಿಧಿ ಪ್ರಕರಣ ಬಳಿಕ ಕೋಟೆ ವೀರಭದ್ರೇಶ್ವರ ದೇವಸ್ಥಾನ ಆವರಣದಲ್ಲಿ ಉತ್ಖನನಕ್ಕೆ ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರೋಹನ್ ಜಗದೀಶ್ ಚಾಲನೆ ನೀಡಿದರು. ಇಪ್ಪತ್ತು ಜನ ಮಹಿಳೆಯರು, ಹತ್ತು ಜನ ಪುರುಷರು ಸೇರಿ ಒಟ್ಟು ಮೂವತ್ತು ಕಾರ್ಮಿಕರಿಂದ ಉತ್ಖನನ ಕಾರ್ಯ ಮುಂದುವರೆದಿದೆ. ಬೆಳಗ್ಗೆ ಹನ್ನೊಂದರಿಂದ ಆರಂಭವಾದ ಉತ್ಖನನವು ಸಂಜೆ ಐದು ಮೂವತ್ತರವರೆಗೆ ನಡೆದಿದ್ದು, ದಿನದ ಅಂತ್ಯಕ್ಕೆ ಯಾವುದೇ ಅವಶೇಷಗಳು ಪತ್ತೆಯಾಗಿಲ್ಲ. ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಟೆನ್ ಬೈ ಟೆನ್ ಅಡಿಯ ಸುತ್ತಳತೆಯಲ್ಲಿ ನಡೆದ ಉತ್ಖನನದಲ್ಲಿ ಶುಕ್ರವಾರ ಕೇವಲ ಒಂದು ಅಡಿ ಆಳದಷ್ಟು ಮಾತ್ರ ಮಣ್ಣು ಅಗೆಯಲಾಗಿದ್ದು, ಇನ್ನು ಸುಮಾರು ಏಳರಿಂದ ಎಂಟು ಅಡಿ ಆಳ ಆಗಿದ್ರೆ ಏನಾದರೂ ಅವಶೇಷಗಳು, ಆಭರಣ ವಸ್ತುಗಳು ಸಿಗಬಹುದು ಎಂಬ ನಿರೀಕ್ಷೆ ಇಟ್ಕೊಳ್ಳಲಾಗಿದೆ.
ತಮ್ಮಂದು ಇಟ್ಟುಬಿಡ್ತಾರ, ಅದಷ್ಟೇ ಲೂಸ್ ಇರ್ತೈತೆ. ಅದನ್ನೊಂದೇ ತೆಗೆದು ಕಡೆಗೆ ಹಾಕಬೇಕು. ಇನ್ನು ಬೇರೆಲ್ಲ ಸಮಾನಾಂತರ ಇರ್ತೈತೆ,
ಕಡೆ ಇದರ ಬ್ಯಾಗ್ನಾಗ ಕಾರ್ಡ್ ಐತಲ್ಲ, ಇನ್ನೊಂದು ಕಾರ್ಡ್ ತೊಗೊಂಬಂದು.
ಆಯ್ತಾ? ಅದನ್ನ ಆ ಥರ ನೋಡ್ಕೋಬೇಕು. ಅದು ದಿನ ದಿನ ಏನು ಮಾಡ್ಬೇಕು, ಸಾಯಂಕಾಲ ಹೋಗೋ ಟೈಮ್ನಾಗ ಕೆಲಸ ಮುಗಿದ್ಮ್ಯಾಗೆಲ್ಲ ಬ್ರಷ್ ಮಾಡಿ ಕ್ಲಿಯರ್ ಮಾಡಿ ಹೋಗ್ಬೇಕು. ನಿಮ್ಮ ಹೆಜ್ಜೆಗಳು ಬರಬಾರ್ದು. ಹೆಂಗಪ್ಪ ಅಂದ್ರೆ ಹಿಂಗೆ ಮಾಡ್ಕೊಂತ ಹೋಗ್ತಿದ್ದಂಗೆ ಕಡೆಗೆ ಓಪನ್ ಆಗಿ ಹೋಗ್ಬಿಡ್ಬೇಕು. ಈಗ ನಿಮ್ಮ ಕಾಲು ನಾಳೆ ಮುಂಜಾನೆ ಬಂದಾಗ ಯಾರ್ದು ಥರದ ಹೆಜ್ಜೆ ಇರಬಾರ್ದು. ದಿನ ಅಲ್ಲಿ ಏನಪ್ಪ ಅಂದ್ರೆ ಬೆಳಗ್ಗೆ ಒಂದು ರೌಂಡು, ಸಾಯಂಕಾಲ ಹೋಗೋ ಟೈಮ್ನಾಗ ಎಲ್ಲ ಸ್ವಚ್ಛ ಮಾಡ್ಕೊಂಡು ಹೋಗ್ಬೇಕು. ಕಲ್ಲು ಗಿಲ್ಲು ಆಮೇಲೆ ಯಾರಾದ್ರೂ ಅಡ್ಚಿಟಿ ಆ ಥರದ್ದು ಏನು ಹಾಕಂಗಿಲ್ಲ ಇಲ್ಲಿ ಈ ಸೈಟ್ ಮ್ಯಾಗ. ನಿಮ್ದು ಏನಿದ್ರು ಹೊರಗ, ಹೌದಾ? ಏನು ಒಂದಿಲ್ಲ, ಏನು ಸಾಮಾನು.